ಹೇಳಿ ಸುಗ್ರೀವರಾಯರೇ, ಆಶ್ರಯ ಬೇಡಿ ಬಂದವರಿಗೆ ಅಭಯ ನೀಡುವುದು ನಮ್ಮ ಧರ್ಮ.
ಶ್ರೀರಾಮಚಂದ್ರ ಪ್ರಭುವಿಗೆ, ಶ್ರೀರಾಮಚಂದ್ರ ಪ್ರಭುವಿಗೆ, ಶ್ರೀರಾಮಚಂದ್ರ ಪ್ರಭುವಿಗೆ.
ಮುಂದೆ ಏನಾಯ್ತು ದಾಸರೇ? ರಾಮನಿಗೆ ಸೀತಾಮಾತೆ ಸಿಕ್ಕಿದ್ಲಾ? ಹೇಳಿ ಹೇಳಿ.
ಅಳಿಲೆ, ನೀನು ಯಾವಾಗಲೂ ಎಗರುತ್ತಲೇ ಓಡಾಡುವುದು, ಆದ್ದರಿಂದಲೇ ನಿನಗೆ ಎಲ್ಲವೂ ಆತುರ. ಆತುರ ಪಡಬೇಡ. ರಾಮಕಥಾ ರಸಾಯನವನ್ನ ಸವಿಯಬೇಕೇ ಹೊರತು ಮುಕ್ಕಬಾರದು.
ಆಯ್ತು ದಾಸರೇ, ಮುಂದೆ ಹೇಳಿ.
ನುಡಿದಂತೆ ನಡೆಯುವವನು ನಮ್ಮ ಶ್ರೀರಾಮ. ವಾಲಿಯನ್ನು ಕೊಂದು ಸುಗ್ರೀವನಿಗೆ ಪಟ್ಟ ಕಟ್ಟಿದನು. ಸುಗ್ರೀವನು ತನ್ನ ಮಾತಿನಂತೆ ವಾನರರನ್ನು ನಾಲ್ಕು ದಿಕ್ಕುಗಳಿಗೂ ಕಳುಹಿಸಿದನು. ಸೀತೆಯನ್ನು ಹುಡುಕಿ ತರಲು ಕಳುಹಿಸಿದನು.
ಅವರಿಗೆ ಸಿಕ್ಕಿದರೆ ಆ ಸೀತಾಮಾತೆ?
ಅಯ್ಯೋ ಕೇಳು ಅಳಿಲೆ, ಪಕ್ಷಿರಾಜ ಜಟಾಯುವಿನಿಂದ ವಿಷಯ ತಿಳಿದ ವಾನರ ಸೇನೆ ದಕ್ಷಿಣ ದಿಕ್ಕಿನಲ್ಲಿ ನಡೆದು ಸಮುದ್ರ ತೀರ ಸೇರಿತು.
ಆಮೇಲೆ
ಹನುಮಂತ ಸಮುದ್ರವನ್ನು ದಾಟಿ ಲಂಕಾದಹನ ಮಾಡಿ ಬಂದು ರಾಮನಿಗೆ ಎಲ್ಲ ವಿಷಯವನ್ನು ಹೇಳಿದ. ರಾಮ ತಕ್ಷಣವೇ ವಾನರ ಸೇನೆಯ ಜೊತೆಗೆ ಸಮುದ್ರದ ಬಳಿ ಬಂದ.
ಹನುಮಂತ ಹಾರ್ಕೊಂಡು ಹೋದ್ನಲ್ಲ, ಹಂಗೆ ಎಲ್ಲರೂ ಹಾರ್ಕೊಂಡು ಹೊರಟೋದ್ರ?
ಇಲ್ಲ ಇಲ್ಲ, ಹನುಮಂತನಿಗೊಬ್ಬನಿಗೆ ಆ ಶಕ್ತಿ ಇದ್ದದ್ದು.
ಮತ್ತೆ ಎಲ್ಲರೂ ಹೆಂಗ್ ಹೋದ್ರು?
ನೀನೇ ನೋಡು.
ಈ ಸಮುದ್ರವನ್ನು ಹೇಗಪ್ಪ ದಾಟೋದು? ಬಂಡೆಗಳನ್ನ ಸಮುದ್ರದಲ್ಲಿ ಹಾಕೋದು, ಸೇತುವೆ ಕಟ್ಟೋದು, ಅದರ ಮೇಲೆ ನಡ್ಕೊಂಡು ಹೋಗ್ತಾ ಇರೋದು ಅಷ್ಟೇ. ಆದ್ರೆ ಸಮುದ್ರ ತುಂಬಾ ಆಳ ಇರಲ್ವಾ? ಎಷ್ಟೊಂದು ಬಂಡೆಗಳು ಬೇಕಾಗಲ್ವಾ?
ಅವಾಗಿಂದ ಬಂಡೆಗಳು ಹಾಕ್ತಾನೆ ಇದ್ದೀನಿ, ಆದ್ರೆ ಅದು ಮೇಲೆ ಬರ್ತಾನೆ ಇಲ್ವಲ್ಲ.
ತುಂಬಾ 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 ಬಂಡೆಗಳು ಬೇಕಾಗುತ್ತೆ. ತುಂಬಾ ತುಂಬಾ ತುಂಬಾ. ಹಿಂಗೆ ಆದ್ರೆ ನಾವ್ ಆ ಲಂಕೆ ಮುಟ್ಟೋ ಹೊತ್ತಿಗೆ ಆ ರಾವಣನಿಗೆ ಹಲ್ಲೆಲ್ಲ ಉದ್ರೋಗಿ ತಲೆ ಕೂದಲು ಬೆಳ್ಳಗಾಗಿ ತಾತಪ್ಪ ಆಗಿರ್ತಾನೆ.
ಬರೀ ಬಾಯಿ.
ಸತ್ತು ಏನಿದು ನಿಮ್ಮ ಗಲಾಟೆ?
ಬಂಡೆಗಳು ಮುಳುಗಿ ಹೋಗ್ತಾ ಇವೆ, ಕೊಚ್ಚಿ ಹೋಗ್ತಾ ಇವೆ, ಚೆಲ್ಲ ಪಿಲ್ಲಿ ಆಗ್ತಾ ಇವೆ.
ಸೇತುವೆ ಕಟ್ಟೋಕೆ ಕಷ್ಟ ಆಗ್ತಿದೆ. ಹೌದಾ? ತಡೀರಿ. ಹಾ, ಜೈ ಶ್ರೀರಾಮ್. ನೀನು ಯಾಕೋ ನಿನ್ನ ಹಂಗ್ಯಾಕೋ, ನಿನ್ನ ನಾಮದ ಬಲವೊಂದಿದ್ದರೆ ಸಾಕು. ಜೈ ಶ್ರೀರಾಮ್.
ಏ, ಕಲ್ಲು ನೀರಲ್ಲಿ ತೇಲ್ತಾ ಇದೆ.
ಹೌದಾ? ಇಲ್ಲಿ ಇಲ್ಲಿ ಹೌದಲ್ಲ?
ಹಾ ಹಾ, ಬನ್ನಿ ಎಲ್ಲರೂ ಸೇತುವೆ ಕಟ್ಟೋಣ. ಇಲ್ಲಿಂದ ಲಂಕೆಯ ತನಕ ಸೇತುವೆ ತಯಾರಾಯ್ತು. ಶ್ರೀರಾಮಚಂದ್ರನಿಗೆ ಜಯವಾಗಲಿ, ಶ್ರೀರಾಮಚಂದ್ರನಿಗೆ ಜಯವಾಗಲಿ.
ವಾನರ ವೀರರೇ, ನಿಮ್ಮ ಈ ಸಹಾಯವನ್ನು ನಾನು ಎಂದೂ ಮರೆಯುವುದಿಲ್ಲ. ನಿಮ್ಮ ಈ ಕೈಂಕರ್ಯವನ್ನು ಲೋಕವೇ ಕೊಂಡಾಡಲಿ.
ಪ್ರಭು, ಈ ಸೇತುವೆಯನ್ನು ಕಟ್ಟಿದ್ದು ಬರೀ ವಾನರರೇ ಅಲ್ಲ, ಅಗೋ ಪುಟ್ಟ ಅಳಿಲೂ ಜೊತೆಗೂಡಿತು.
ಮುದ್ದು ಅಳಿಲೆ, ಬಾಯಿಲ್ಲಿ. ನಿನ್ನ ಈ ಋಣವನ್ನು ನಾನು ಎಂದೂ ಮರೆಯುವುದಿಲ್ಲ ಮುದ್ದು ಅಳಿಲೆ.
ನಡೆಯಿರಿ ಲಂಕೆಗೆ, ಆ ರಾವಣನಿಗೆ ಬುದ್ಧಿ ಕಲಿಸೋಣ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಓ, ಆಗ್ಲೇ ನನ್ ಬೆನ್ಮೇಲೆ ಮೂರ್ ಪಟ್ಟಿ ಬಂದಿದ್ದು.
ಕೈಲಾದಷ್ಟು ಕೆಲಸ ಮಾಡುವುದು ಸಹಜ, ಕೈ ಮೀರಿ ಕೆಲಸ ಮಾಡುವುದು ಕೌಶಲ್ಯ. ನೀನು ಆ ಕೌಶಲ್ಯವನ್ನು ಮೆರೆದಿರುವೆ. ಆ ಪುರುಷೋತ್ತಮನ ಸ್ಪರ್ಶ ಪಡೆದ ನೀನೇ ಧನ್ಯ.
ಸರಿ ಸರಿ, ಈಗ ಸೀತಾಮಾತೆ ಸಿಕ್ಕಿದ್ರೆ ಅದನ್ನ ಹೇಳಿ ದಾಸ್ರೆ.
ಸೀತೆಯನ್ನು ಪಡೆಯಬೇಕಾದರೆ ರಾವಣನನ್ನು ತೀರಿಸಲೇಬೇಕಲ್ಲ.
ಆ ದುಷ್ಟನಿಗೆ ಶಿಕ್ಷೆ ಆಗಲೇಬೇಕು. ಹೇಳಿ, ಮುಂದೇನಾಯ್ತು?
ಮುಂದೇನು, ರಾಮನಿಗೂ ರಾವಣನಿಗೂ ಘನಘೋರ ಯುದ್ಧ ನಡೆಯಿತು.